ಹಸ್ತಕಲೆಗಳ ಮಾತೆ Kamaladevi Chattopadhyaya. ಲೇಖಕರು Dr. Geetha Shenoy. Kamaladevi Chattopadhyaya 1903 ರಿಂದ 1988. ಬ್ರಿಟಿಷ್ ಸಾಮ್ರಾಜ್ಯದ ಆಳ್ವಿಕೆಯಿಂದ ನಮ್ಮ ದೇಶವನ್ನು ಮುಕ್ತಗೊಳಿಸಲು ಜನನಾಯಕರು, ಕ್ರಾಂತಿವೀರರು, ದೇಶಧುರೀಣರು, ಸ್ವಾತಂತ್ರ್ಯ ಸೇನಾನಿಗಳು ಹೋರಾಟ, ಚಳವಳಿ, ಸತ್ಯಾಗ್ರಹಗಳನ್ನು ನಡೆಸಿದರು. ಆದರೆ ಇವರು ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿದ ನಂತರವೂ ನೆಮ್ಮದಿಯಿಂದ ಕಾಲ ಕಳೆಯುವ ಪರಿಸ್ಥಿತಿ ಇರಲಿಲ್ಲ. ಅವರ ಮುಂದೆ ಅನೇಕ ಸವಾಲುಗಳು, ಸಮಸ್ಯೆಗಳು ಇದ್ದವು. ದೇಶದ ವಿಭಜನೆ, ಮಹಾತ್ಮ ಗಾಂಧೀಜಿಯವರ ಹತ್ಯೆ, ನಿರಾಶ್ರಿತರ ವಲಸೆ ಇತ್ಯಾದಿಗಳು ತುರ್ತಾಗಿ ಗಮನಿಸಬೇಕಾದ ವಿಚಾರಗಳಾಗಿದ್ದರೆ, ಹೊಸ ಸರ್ಕಾರದ ಸ್ಥಾಪನೆ, ಸಂವಿಧಾನದ ರಚನೆ, ದೇಶದ ಆರ್ಥಿಕ ಪರಿಸ್ಥಿತಿಯ ಸುಧಾರಣೆ ಆದ್ಯತೆಯಲ್ಲಿ ಪರಿಗಣಿಸಬೇಕಾದ ವಿಚಾರಗಳಾಗಿದ್ದವು. ಇನ್ನು ಈ ನೆಲದ ಅದೆಷ್ಟೋ ಸಂಸ್ಕೃತಿಜನ್ಯ ಅಂಶಗಳು ವಿದೇಶೀ ಸಂಸ್ಕೃತಿಯ ಪ್ರಭಾವದಿಂದ ಅಲಕ್ಷ್ಯಕ್ಕೆ ಒಳಗಾಗಿದ್ದವು. ತಮ್ಮ ಸರಳ ಸೌಂದರ್ಯದಿಂದ ಪ್ರತಿಯೊಬ್ಬರನ್ನೂ ಆಕರ್ಷಿಸುತ್ತಿದ್ದ ಬಡ ಕುಶಲಕರ್ಮಿಗಳ ಬದುಕಿನ ಆಸರೆಯಾಗಿದ್ದ ಅನೇಕ ಕರಕುಶಲ ಕಲೆಗಳು ಪ್ರೋತ್ಸಾಹ ಮತ್ತು ನಿಯಮಿತ ಬೇಡಿಕೆಯ ಕೊರತೆಯಿಂದ ಮೂಲೆಗುಂಪಾಗಿದ್ದವು. ಗ್ರಾಮೀಣ ಪ್ರದೇಶದ ಜೀವಾಳವಾಗಿದ್ದ ಜನಪದ ರಂಗಭೂಮಿ, ಜನಪದ ಸಂಗೀತ ಮತ್ತು ನೃತ್ಯ, ಗೊಂಬೆಯಾಟ ಮೊದಲಾದವುಗಳು ಪೋಷಕರ ಬೆಂಬಲವಿಲ್ಲದೆ ಅವನತಿಯ ಹಂತವನ್ನು ತಲುಪಿದ್ದವು. ಈ ದೇಶೀಯ ಕಲೆಗಳ ಪುನಶ್ಚೇತನ ನಡೆದರೆ ಮತ್ತು ಸ್ಥಳೀಯ ಕಲಾವಿದರಿಗೆ ಕೆಲಸ, ಆದಾಯ ಮತ್ತು ಮನ್ನಣೆ ದೊರೆತರೆ ಮಾತ್ರ ಸ್ವಾತಂತ್ರ್ಯಕ್ಕಾಗಿ ನಾವು ನಡೆಸಿದ ಹೋರಾಟಕ್ಕೆ ಅರ್ಥ ಬರುವುದೆಂಬ ಸತ್ಯವನ್ನು ಮನಗಂಡವರು ಕೆಲವರು. ಇವರಲ್ಲಿ Kamaladevi Chattopadhyaya ಒಬ್ಬರು. ಇವರು ಸ್ವಾತಂತ್ರ್ಯ ಹೋರಾಟಗಾರ್ತಿಯೂ ಹೌದು, ನಿರಾಶ್ರಿತರ ಪುನರ್ವಸತೀಕರಣಕ್ಕಾಗಿ, ಕುಶಲಕರ್ಮಿಗಳ ಪುನಶ್ಚೇತನಕ್ಕಾಗಿ ನಿಸ್ವಾರ್ಥ ಭಾವದಿಂದ ಶ್ರಮಿಸಿದ ಮಾತೆಯೂ ಹೌದು. ಬಾಲ್ಯ ಮತ್ತು ಶಿಕ್ಷಣ. ಅದು 20ನೆಯ ಶತಮಾನದ ಪ್ರಾರಂಭ ಕಾಲ. ಆಗ ಕರ್ನಾಟಕದ ಕರಾವಳಿ ಪ್ರದೇಶವು ಆಡಳಿತಾತ್ಮಕವಾಗಿ ಮದ್ರಾಸು ಪ್ರಾಂತಕ್ಕೆ ಸೇರಿತ್ತು. ಈ ಕರಾವಳಿ ಪ್ರದೇಶದ ಒಂದು ಜಿಲ್ಲೆ ಮಂಗಳೂರು. ಈ ಜಿಲ್ಲೆಯ ಕಲೆಕ್ಟರ್ ಅನಂತಯ್ಯ ಧಾರೇಶ್ವರ. ಕಲೆಕ್ಟರ್ ಎಂದರೆ ದೊಡ್ಡ ಹುದ್ದೆ. ಇಡೀ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿ ಅವರ ಜವಾಬ್ದಾರಿ. ಅನಂತಯ್ಯ ಕಲೆಕ್ಟರ್ ಮಾತ್ರವಲ್ಲ, ಕಂದಾಯ ಅಧಿಕಾರಿಯೂ ಹೌದು. ಹೀಗಾಗಿ ಅವರಿಗೆ ಜನಸಂಪರ್ಕ ಜಾಸ್ತಿ. ಆದರೆ ಅವರು ಬೇರೆ ಅಧಿಕಾರಿಗಳ ಹಾಗೆ ದರ್ಪ ತೋರಿಸುವ ಗಡಸು ವ್ಯಕ್ತಿಯಲ್ಲ. ಜನಸಾಮಾನ್ಯರ ಸಂಕಷ್ಟಗಳಿಗೆ ಸ್ಪಂದಿಸುವ ಸರಳ ನಡವಳಿಕೆಯ ಸಾಧು ಸ್ವಭಾವದವರು.
ಇವರ ಪತ್ನಿ ಗಿರಿಜಾಬಾಯಿ ಸುಶಿಕ್ಷಿತ, ವಿಚಾರವಂತ ಮಹಿಳೆ. ಸಾಹಿತ್ಯ ಮತ್ತು ಸಂಗೀತದಲ್ಲಿ ಪರಿಶ್ರಮವಿದ್ದವರು. ತಮ್ಮ ಬಿಡು ಸಮಯವನ್ನು ಗೊಡ್ಡು ಹರಟೆಯಲ್ಲಿ ಕಳೆಯುವವರಲ್ಲ. ಸಮವಯಸ್ಕ ಮಹಿಳೆಯರನ್ನು ಸೇರಿಸಿ ಅವರೊಂದಿಗೆ ರಾಜಕೀಯ ಆಗುಹೋಗುಗಳ ಕುರಿತು, ಮಹಿಳೆಯರಿಗೆ ಸಂಬಂಧಿಸಿದ ಸಾಮಾಜಿಕ ಸಮಸ್ಯೆಗಳ ಕುರಿತು ಚರ್ಚೆ ನಡೆಸುವವರು. ಈ ಅನುರೂಪ ದಂಪತಿಗಳಿಗೆ ಹುಟ್ಟಿದ ಮಕ್ಕಳು 5 ಮಂದಿ. ಆದರೆ ಬದುಕಿ ಉಳಿದವರು ಇಬ್ಬರೇ, ಸಗುಣ ಮತ್ತು ಕಮಲಾ. ಕಮಲಾ ಹುಟ್ಟಿದ್ದು ಏಪ್ರಿಲ್ 3, 1903ರಲ್ಲಿ. ಸದಾ ನೆಂಟರಿಷ್ಟರಿಂದ ತುಂಬಿಕೊಳ್ಳುತ್ತಿದ್ದ ಮನೆಯಲ್ಲಿ ಅವಳು ಎಲ್ಲರಿಗಿಂತ ಚಿಕ್ಕವಳು. ನೋಡಲು ತುಂಬಾ ಮುದ್ದಾಗಿರುವ ಹುಡುಗಿ. ಪ್ರತಿಯೊಬ್ಬರಿಗೂ ಅವಳೆಂದರೆ ಪ್ರೀತಿ ಮತ್ತು ವಾತ್ಸಲ್ಯ. ವಯಸ್ಸಿಗೆ ಸಹಜವಾಗಿ ತುಂಟಿಯಾಗಿದ್ದ ಅವಳಿಗೆ ತಂದೆಯ ಜತೆಯಲ್ಲಿ ಮನೆಯ ಸುತ್ತ ಇರುವ ದೊಡ್ಡ ತೋಟದಲ್ಲಿ ತಿರುಗಾಡುವುದೆಂದರೆ ತುಂಬಾ ಇಷ್ಟ. ಅಲ್ಲಿರುವ ಹಸಿರು ಗಿಡಗಳು, ತೂಗಾಡುವ ಬಳ್ಳಿಗಳು, ಬೆಳೆದ ಮರಗಳು, ಹಾಡುವ ಹಕ್ಕಿಗಳೊಂದಿಗೆ ಕಾಲ ಕಳೆಯುವಳು. ಅಮ್ಮ ಎಷ್ಟು ಬೇಡವೆಂದರೂ ಕೇಳುತ್ತಿರಲಿಲ್ಲ. ಅಪ್ಪನಿಗಂತೂ ಈ ಮಗಳೆಂದರೆ ಪಂಚಪ್ರಾಣ. ಅವಳಮ್ಮ ದೂರು ನೀಡಿದರೆ ಇರಲಿ ಬಿಡು ಎಂದು ಮಗಳ ಪರವಾಗಿಯೇ ವಾದಿಸುತ್ತಿದ್ದರು. ಅವರ ಮನೆಯಲ್ಲಿ ಕಮಲಾಳ ಅಜ್ಜಿ ಒಬ್ಬರಿದ್ದರು. ಜನ ಅವರನ್ನು ಕರೆಯುವುದು ವಿದೂಷಿ ಎಂದು. ಯಾಕೆಂದರೆ ಅವರಿಗೆ ಸಂಸ್ಕೃತ ಭಾಷೆ, ಸಾಹಿತ್ಯ ಎಲ್ಲವೂ ಗೊತ್ತಿತ್ತು. ಅವರು ದೊಡ್ಡ ದೊಡ್ಡ ವಿದ್ವಾಂಸರೊಂದಿಗೆ ಚರ್ಚೆ ನಡೆಸುತ್ತಿದ್ದರು. ಅವರು ದಪ್ಪ ಪುಸ್ತಕ ಹಿಡಿದು ಓದಲು ಕುಳಿತರೆ ಪುಟ್ಟ ಕಮಲಾ ಅವರ ಮಡಿಲಲ್ಲಿ ಮುಖವಿಟ್ಟು ಮಲಗುವಳು.
Sample complete. Ready to continue?